ಒಂದು ಕನಸು ನುಚ್ಚು ನೂರಾದರೇನಂತೆ, ನೂರು ಕನಸು ಕಾಣುವಂತೆ ಮಾಡುವುದೇ ಬದುಕು. ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಸ್ನೇಹಿತರೆ, ಅಮ್ಮ ನೋಡಿ ಎಷ್ಟು ಸುಂದರವಾದ ಗಿಡಗಳನ್ನು ಬೆಳೆಸಿದ್ದಾರೆ. ನಾನು ನಿನ್ನೆ ವಿಡಿಯೋ ಹಾಕಿದ್ನಲ್ಲ, ಕಡಲೆ ಹಿಟ್ಟು ಮತ್ತು ಬೆಲ್ಲ ನೆನೆಸ್ಬಿಟ್ಟು ಮೂರು ದಿವಸ ಆದಮೇಲೆ ನೀರು ಹಾಕಬೇಕು ಅಂತ ಹೇಳಿ ಆ ನೀರನ್ನು, ಅದೇ ರೀತಿ ಅಮ್ಮ ಪ್ರತಿಯೊಂದು ಗಿಡಗಳಿಗೆ ಅಕ್ಕಿ ತೊಳೆದಿರುವಂತಹ ನೀರಿರ್ಬೋದು ಅಥವಾ ಒಣಗೋಗಿರೋ ಎಲೆಗಳಿರ್ಬೋದು, ಈ ರೀತಿ ದಿನ ಒಂದೊಂದು ರೀತಿಯ ಗೊಬ್ಬರಗಳನ್ನು ತೊಗೊಂಡು ಬಂದು ಹಾಕ್ತಾನೆ ಇರ್ತಾರೆ. ದಿನ ಆ ಗಿಡಗಳ ಆರೈಕೆಯೇ ಅವರಿಗೆ ಒಂದು ಪ್ರಮುಖವಾದ ಕೆಲಸವಾಗಿದೆ. ಸ್ನೇಹಿತರೆ, ಈ ರೀತಿ ಗಿಡಗಳನ್ನು ನೋಡಬೇಕು ಅನ್ನೋ ಆಸೆ ನಿಮಗಿದ್ರೆ, ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳು ನೋಡಬೇಕು ಅನ್ನೋ ಆಸೆ ನಿಮಗಿದ್ರೆ, ದಯವಿಟ್ಟು ಎಲ್ಲರೂ ನನ್ನ ಒಂದು ನಮ್ಮ ಒಂದು ಈ ಚಾನಲನ್ನು ಸೈಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ದಯಮಾಡಿ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ಒಂದು ಮುದ್ದಾದ ಚಾನಲನ್ನು ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳ್ತಾ ನನ್ನ ಎಲ್ಲ ಪ್ರೀತಿಯ ಕನ್ನಡ ಅಭಿಮಾನಿ ಸ್ನೇಹಿತರಿಗೆ ಧನ್ಯವಾದಗಳು. ಧನ್ಯವಾದಗಳು ಸ್ನೇಹಿತರೆ.